ನಾಲ್ಕು ದಿನ ಕಂಟಿನ್ಯೂಸ್ ಸಡದ ಬೇಲೆ ಬೆಸ್ಟ್ ಫ್ರೆಂಡ್ ಮದಿನ ಜಾಲಿ ಫುಲ್ ಮಾತಾಡ.
ನಲ್ಲ ಪೊರ್ಲಾವಡ್ ಮೇರೆ ಚಾನಲ್ ಏರ್ ಮಾತ್ರ ನಲ್ಲ ಗಂಟೆ ಪೊಟ್ಟು ಸರ್ ಪೊಟ್ಟುಲೆ.
ಮಾತಾಡ್ಲಿ ಬೊಕ್ಕ ದಾಲೆ.
Vinod neermarga ನ ಇವೆರ್ನ ಯೂಟ್ಯೂಬ್ ಪಾತಿರುದಿಲ್ಲ.
ಇವೆಂಟ್ ಅವ್ರು ಏರಗ್ಲ ಜನ ಕೊಂಡು ಮಕ್ಕಳಂಟಿನ ಪತ್ತು ಜನ ಬತ್ತಿಂದ ಫುಲ್ ಖಾಲಿ ಖಾಲಿ ಖಾಲಿ. ಆಯ್ ಬಂದು ಐಟ್ ಏರ್ಲಿಜ್ಜಿ ರೈಟ್ ಈಟ ಬುಕ್ಕುಲು.
ಶೇರ್ ಮಾಡಿ, ಲೈಕ್ ಮಾಡಿ, ಕೆಂಪು ಬಟನ್ ಅನ್ನು ಒತ್ತಿ, ಕೆಳಗಿನ ಗಂಟೆಯನ್ನ ಬಾರಿಸಿ.
ಹಾಯ್ ಗೈಸ್, ಮಾತೆಂಚೊಲ್ಲಾರು?
ಏನು ಹುಷಾರ್ಲೆ.
ಇದೊಂಜಿ ವ್ಲಾಗ್ ದಾದ ಪಂಡ
ಚೂರು ಚಹಾ ಪರ್ಪರ ಸರ್, ಕಾರ್ಯಕ್ರಮ ಸ್ಟಾರ್ಟ್ ಅಪ್ ನಡೀತು.
ವಾಸಲಕ್ಕನ ಮದಿಮೆ ಬೇಕು ರಿಸೆಪ್ಷನ್ ಬೈದ.
ಪಾಡುವೆ ಲಡ್ಡ ಮೊದ್ಲೆಲ್ಲಕ್ಕ ಬಾತಿರ್ನು ಅಂತ ಗೊತ್ತು ಚಿನ್ನ ಮನ್ಪೇರಲ್ಲಿ ಗೊತ್ತಂಡತ.
ಎನ್ನೊಟ್ಟಿ ಚರಣಲ್ಲಿರು ಅಂಚಿನ ಬಿದೈಡ್ ಎನ್ನ ಫ್ರೆಂಡ್ ಪೂರಲ್ಲೇರು ತೂಕ ಬೊಕ್ಕ ವಾಸಲಕ್ಕಡಲ ಒಂಚೂರು ಪಾತೆರ್ಗ ಬೊಕ್ಕ ಏರ್ ಪೂರ ಬೈದೇರು ತುಪ್ಪ ಬನ್ನಪ್ಪ ಚೂರು ಲೇಟ್ ಆಂಡ್ ಮೇರ್ ಪಿದಾರ್ಥ ಬಂದಪ್ಪ ಪೂರ ಲೇಟ್ ಗೊತ್ತಾಂಡ ಚೂರು ಪಿದಾರ್ಥ ಲೇಟ್ ಯಾರು ಯಾರು ಏನತ್ತೆ
ಯಾನತ್ತಿ ಈರು ಯಾರ್ ಸತ್ತೆ ಯಾನು ಮೆರಡು ತುಂಬು ಬಂದು ಯಾನ್ ಉಂಟುದೆ ಒಂಜರ ಗಂಟೆ ಕಾತೊಂದು ಯಾನು
ಒಂಜರ ಗಂಟೆ ಮೇಕಪ್ ಬಂದೊಂದು ಕುಲ್ತೇರು ಆರ್ತು ಮೇರನ್ನ ವ್ಯಾನವೇ. ಸೊ ಬೊಕ್ಕ ಪಾತೆರ್ಗ ಬಲೆ ಖಾಲಿ ಮೂವಿಡ್ ಎಡ್ಡೆ ರೋಲ್ ಮಂತಿನಾರುಲ್ಲೇರು ನಮ್ಮ ಪವ್ಯಕ್ಕ ಪವ್ಯ ಕಾಯ್ ಮಾಡ್ತಾರೆ ಬೊಕ್ಕದಾಲ ಬಟ್ಟು ಜಾರನೇ ಪತ್ತುಂಡಲ್ಲ ಆಯ್ ಆಯ್ ಮಾರ್ ಬೊಕ್ಕದಾಲ ಬರ್ತಾರೆ ಆಯ್ ಬೊಕ್ಕ. ಸೊ ಮಲ್ಲ ಗಿಫ್ಟ್ ಮಾತೊಂದೇರು ದಾದೊಂದು ಗೊತ್ತಿದ್ದಿಲ್ಲ ಮಲ್ಲ ಗಿಫ್ಟ್ ಚರಣರ ಆರ್ನ ಗಿಫ್ಟ್ ಬೇಕು ನಮ್ಮ ಕೊನಕನ ಅವು ಗಿಫ್ಟ್ ಹೆಂಗ್ಲು ಕೊರೋಡ ಹಾ ಅರೆಗೆ ಹೆಂಗ್ಲು ಕೊರ್ಪ ಖಾಲಿ ಕೈಟಿತ್ತಾರ ಖಾಲಿ ಕೈಟಿತ್ತಾರ ಯಾರು ಖಾಲಿ ಕೈಟುಲ್ಲೇರು ಯಾರಲ್ಲ ಒಟ್ಟಿಗೆ ಪೋಯ ಆಡತ್ತೆ ಕಂತಿನ ಕವರ್ ನೂಲಾಯ್ತಿಲ್ಲ.
ಆರೆ ನಮ್ಮ ಒಟ್ಟು ಪೋಯಿ ಯಾರೆ ಬನ್ನಿ.
ಇನ್ನು ಮುಗಿದಿಜಿ ಒಂಜಿ ಸ್ಮಾಲ್ ಬ್ರೇಕ್ ಹಿಡ್ದು ಬೊಕ್ಕ
ಮೊಬೈಲ್
ಬ್ರೇಕ್ ಹಿಡ್ದು ಬೊಕ್ಕ ಕುಡೋರ ಬರ್ಕ ನಿಖಲ್ ಬಾರಿ ಸಸ್ಪೆನ್ಸ್ ಉಲ್ಲಾರು. ಆ ಸಸ್ಪೆನ್ಸ್ ಯಾನಿತ್ತೆ ಬುಡ್ಪಾವೆ ಯಾನು ಜಯ ಕಡಪಾತೇವೆ.
ಒಟ್ಟಿಗೆ ಪೋಯಿ ಪೋಯಿ ಬಂದು ಮಕ್ಕಳು ಒಟ್ಟಿಗೆ ಪೋತಿದ್ದೀರು ಮಕ್ಕಳು ರಡ್ಡ್ ಜನ ಪೋದು ಬರ್ತೀನಿ ನಾವೇ ಕುಡ ಮನಸ್ ಮಂತಾರ.
गाने का बोल ऐसा है, धीरे धीरे से, वही गाना है ना, मेरी जिंदगी में आना।
ಹಾ
ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ. ಈ ವಯಸ್ಸಲ್ಲಿ ತಪ್ಪು.
ಅಲ್ಲ ಒಣಸುಲ ಅಂಡ್ ಬೊಕ್ಕ ನನದ ಎಂಕುಲು ಪುನದೇ ಮೆಗ್ಗಿನಕುಲು ಬರ್ಚದ್ದೀರಿಗೆ ಅಂತೂಲೆ ಅಂದೆ ತೂಲೆ ಆಯ್ ಮಾಡ್ಪ್ಲಿ ಆಯ್. ಸೊ ಫುಲ್ ಬಿಸಿ ಇಲ್ಲ ಆಂಡ ತೂಲೆ ಬೊಕ್ಕ ಮೇಕಲ್ಲ ಪಾತಿರ್ಗ.
ಎಂಡೆಂಜ ಸಾವನ್ ಪಾತಿರ ನಿಕುಲು.
ಸೊ ಫ್ರೀ ಆಯರ್ನ ಬೊಕ್ಕ ಪಾತಿರ್ಗ. ಬಾಯ್ ಬಾಯ್ ಪೊಲಿ ರಶೀದ ನೆಲ್ಲೇರು.
ನೆನಪುಡು ಬಾತಿರ್ರೆ, ನೆನಪುಡು ಬಾತಿರ್ರೆ. ಬಾಯ್ಸ್ ಎಲ್ಲ ಕೆರತದ ದಾದ ಪಾತಿರ್ಲಿ ದಾದ ಒಂದು ಶಬ್ದಕೋಶ ನಾಡೊಂದು ಪೋಡು ನಾನು ಆ ಪದಕ್ಕುಲು ಬರ್ಪುಂಡು.
ಹಾ.
ನಾಲ್ಕು ದಿನ ಕಂಟಿನ್ಯೂ ಸಡದ ಬೇಲೆ ಬೆಸ್ಟ್ ಫ್ರೆಂಡ್ ಜಾಲಿ ಇಲ್ಲ ಫುಲ್ ಮಾತಿರ್ಲ. ಬೈ ಎಂಜಾಯ್ ಮಾಡ್ತಾರೆ ಬೇರೆ ಬರ್ತಾರೆ.
ನಿಖಲ ಬೆರಿಟೆ ಯಾನುಲ್ಲೆ ಆಂಡ ಎನ್ನನೇ ಕಾಪೊಚ್ಚಿ ಎನ್ನ ಬಣ್ಣಗ ಲೇಟ್ ಆಯಿರ್ಲಿ.
ಆರು ಒಂಚೂರು ಬಿಸಿ ಉಲ್ಲೇರು ಪಂಡ ಫ್ರೆಂಡ್ ಏನ ಮೆಚ್ ಬೇಟ. ಸೊ ಪೂರೆಡಲ ಬತ್ತಿನ ಕ್ಲೇಂಪುರ ತೂ ಅಂದರು ಐಕ್ ಬಿಸಿ ಉಲ್ಲೇರು.
ಐನು ಮಾತ ಕೇಂಡೇನ.
ಎಸ್ ನನ ಏರ್ಪೋರ್ಟ್ ತಿಕ್ಪೇರು ತೂಕ. ಮದ್ಮೆ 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 ಮದ್ಮೆ. ಸಂತೋಷ್ ಉಲ್ಲೇರು ಆಯ್ ಮನ್ಪ್ಲೆ. ಸೊ ಬೊಕ್ಕ ಪೂರ ಸಿಂಗ್ ಡಿ ಜೆ ವಜ್ರ ಉಲ್ಲೇರು ಪೂರ ಉಲ್ಲೇರು ಮಲ ಮಲ ಆರ್ಟಿಸ್ಟ್ ನಕುಲು ಸಿಂಗರ್ ನಕುಲು.
Vasalya akka ನಮ್ಮುಲ್ಲೇರು ಮೆರಡ ಪಾತಿರ್ಗ.
ಕಲಾವಿದರು ಚೇತನ್ ಖುಷಿ ಹಾಗೆ ಶುಭಮ್ ಅವರು.
ಅಮ್ಮ.
ಇವರು ಫ್ಯಾಮಿಲಿ ಮೆಂಬರ್ಸ್ ಕೂಡ ಹೌದು, ಬ್ರದರ್ಸ್ ಕೂಡ ಹೌದು.
ಆಯ್ ಮನ್ಪುಲೆ.
ಸೊ ನನ್ ತುಂಬಾ ಬೆಸ್ಟಿಗಳು ಇವರು.
ಆಯ್ ಮನ್ಪುಲೆ. ಸೊ ವಾಸಲಕ್ಕನ ಅಮ್ಮಂದು ಸೊ ಕುಡಾರ ಆಯ್ ಮನ್ಪುಲೆ.
ಸೊ ಎಲ್ಲ ಗಾಯಕರು, ಎಲ್ಲ ನಮ್ಮ ನಾವೆಲ್ಲ ರಿಲೇಟಿವ್
ಜಾಸ್ತಿ ಮಾತಾಡ್ಬೋದು, ದಯಮಾಡಿ ಓಕೆ.
ಒಳಗೆ ಒಂದೇ ರಕ್ತ, ಸಂಗೀತ.
ಈರ್ ಮನ್ಪುಲೆ, ಆಯ್ ಮನ್ಪುಲೆ.
ಅಷ್ಟೇ.
ಆಯ್ ವಾಸಲಕ್ಕನ ಫ್ಯಾಮಿಲಿ.
ಅವ್ರಿಂದ ಬೇಟೆ ಹಾಗೆ.
ತುಳುನಾಡು ಸ್ವರಮಾಣಿಕ್ಯ ಬಂದ ಪುದಾರ್ ಪಡೆ ನಂಚಿನ ಮಲ್ಲ ನಿರೂಪಕ್ಕೆ ನಮ್ಮ ಮಧುವನ್ನೇ. ಸೊ ಎಂಕ್ ಸಪೋರ್ಟರ್ ನಾದಿತ್ತನಲ್ಲ ಪನ್ಪೇರು ಮಧುವಣ್ಣ ಎಂಚಾಟಿ ಇವೆಂಟ್?
ಇಚ್ಚಪ್ಪ ಇತ್ತೆ ಓಲ್ಪತುನಲ್ಲ ಮದ್ಮೆದನೆ ಸೀಸನ್ ಇತ್ತೆ. ಅಂಚಾದ್ ಇನಿ ನಮ್ಮನೆ ಬಾರಿ ಆತ್ಮೀಯ ಮಿತ್ರ ದೇವು ನಮ್ಮ ವಾತ್ಸಲ್ಯ ಅರ್ನ ರಿಸೆಪ್ಷನ್ ಬೈದಿ. ಅಂಚ ಮಾತೆರೆ ತೂದು ಬಾರಿ ಖುಷಿ ಆಂಡ್. ವಿನೋದನ್ನೇ ಕಡೆ ಫಸ್ಟ್ ದಿಂಚ ಮೊಬೈಲ್ ಮಿತ್ತು ಬಾತಂದೆ ಮಾತಾಡ ಪಾತ್ರ ಹೋಗ್ಲಿ.
ಅಂಚ ಸೊ ಮೆರ್ನಲ್ಲ ಸೊಲ್ಮೆಲ್ ಪನ್ಪಿನ ಯೂಟ್ಯೂಬ್ ಚಾನಲ್ ಉಂಟು. ಸೊ ಐಕ್ಲ ತೂಲೆ.
ಒಂಜಿ ವಿನೋದನ ಬಾರಿ ಖುಷಿ ಆಪಿಂದ ಬನ್ನಗ ಕೆಲವು ಎಡಿಟಿಂಗ್ ಪೂರ ಮನ್ಪುನ ಕೆಲವು ಫನ್ನಿ ಪೂರ ಪಾಡೊಂದು ಅವೆಟ್ ಎಫೆಕ್ಟ್ ಕೊರೊಂದು ನಾನು ಎವ್ರಿ ಎಪಿಸೋಡ್ ಅನ್ನು ತೂವೊಂದು ಖುಷಿ ಆಪುಂಡು. ಲಾಸ್ಟ್ ಟೈಮ್ ಒಂಜಿ ಗಣಪತಿನ ಚೌತಿ ದಪ್ಪ ಒಂಜಿ ಬಂದಿತ್ತಾರೆ, ಅವಲ ಬಾರಿ ಖುಷಿ ಆಗಿತ್ತು. ಅಂಚಾದ್ ಸಪೋರ್ಟ್ ಮನ್ಪುಲೆ ದಾಯೆ ಪನ್ನಗ ನಮ್ಮನೆ ಮೆಗ್ಗಿ. ಅಂಚಾದ್ ನಿಕಲ ಸಪೋರ್ಟ್ ಇತ್ತು ನನ್ನ ಬಾರಿ ಖುಷಿ ಆಪುಂಡು. ಅಂಚಾದ್ ಪ್ರತಿಯೊಂಜಿ ಟ್ಯಾಲೆಂಟ್ ಎಲ್ಲ ನಮ್ಮ ತುಳುನಾಡು ಉಲ್ಲೇರು. ಮಾತ್ರ ಒಂಜಿ ಎಡ್ಡೆದ ಪಾತೆರ ಒಂಜಿ ನಿಕಲ ಖುಷಿ ಆಪುಂಡು ಅತ್ತನಾಂಡ ಆ ಒಂಜಿ ಪ್ರೋಗ್ರಾಮ್ ಎಡ್ಡೆ ಆಪುಂಡು ಆತ ಬಂದೆ ಆತಿ ಆಪುಂಡು.
ನಿಕಲ ಅವು ಒಂಜಿ ಪಾತ್ರ ಬೋರ್ಡ್ ದಾಪಣ್ಣ ನಿಕ್ಕುಲು ಎಡ್ಡ ಇಜ್ಜಿ ಆ ಓಲ್ ಕರೆಕ್ಷನ್ ಬೋರ್ಡ್ ಅವ್ಲು ಕರೆಕ್ಷನ್ ಪಂಡ ನಡ ಎಂಕಲಂಚೆ ಕಲಾವಿದರಿಗೆ ಅವು ಪ್ಲಸ್ ಪಾಯಿಂಟ್ ಆಪುನು. ಸೊ ಮಧುವಣ್ಣ ಖುಷಿ ಅನ್ನು ಬಾರಿ ಖುಷಿ ಅನ್ನು ಮಧುವಣ್ಣ.
Thank you. ನನ್ನ ಪೊರ್ಲಾವಡ್ ಮೇರ ಚಾನಲ್ ಏರ್ ಮಾತು ನಲ್ಲ ಗಂಟೆ ಕೊಟ್ಟು.
ತಂದು ಮಧುವಣ್ಣಿ ಮಧುವಣ್ಣಿ ಏಪತ್ತನಲ್ಲ ಫನ್ನಿ. ಸೊ ಖುಷಿ ಆಪುಡು. ಬೊಕ್ಕ ಎನ್ನ ಫ್ರೆಂಡ್ ಅಕ್ಲ Photos ತೆತ್ತೊಂದು ತುಕ. ಜಯಪ್ರಸಾದ್, ತುಷಾರ್, ನಿಕೇಶ್, ಚರಣ್, ಪ್ರದೀಪ್, ಜಯಂತ್. ಸೊ ಬೇರ್ಲ ಸುಮಾರು ಪೂರ ಉಳ್ಳೇರು, ಪೂರ ಒಣಸಿಗೆ ಬೈದಿನಿ ಗೊತ್ತಾದ. ಮೇ ತೋಲೆ ತುಷಾರ್, ಮೇ ತುಷಾರ್ ತೋಲೆ ಒಂಜಿ ಕೋರ್ದ ಎಲು ಪೀಸ್ ಇಲ್ಲ ಬುಡ್ಪುಜಿ.
ಮೇ ಕಜ ಹೊಡೆದು ಕಾಡಿ.
ಹೆಚ್ಚೆಚ್ಚ ಡಕ್ಕಲು ಪೂರ ಉಳ್ಳೇರ ಗೈಸ್. ದಾದ ಬಣ್ಣ ನಾ ಒಂಜಿ ಬೇಜಾರ ಒಂದು ದಾದ ಇವೆಂಟ್ ಸುರಾನಪ್ಪ ಪೂರೆಗಳ ಕಬಾಬ್ ಜ್ಯೂಸ್ ಕೊಡ್ತಿರ್ ಗೊತ್ತಾಡೆ.
ಅದೇ.
ಸೊ ಮಕ್ಕಳೇ ಕೊಡ್ತಿದ್ದೀರಿ, ಎಂಕೆಲ್ಲ ಕೊಡ್ತಿದ್ದೀರಿ. ಅವು ಒಂಜಿ ಬೇಜಾರು ದಾ ಬನ್ನಿ ಬೈದಿನಿ ಲೇಟ್ ಗೊತ್ತಾಡಿ.
ಕಂಪ್ಲೀಟ್ ವರ ತರಕುಜಲ್ ದೆತ್ತಂಡ ಸರಿ ಆವ ಅಂದ್.
ಹಲೋ. ಸೊ ನೆಕ್ಸ್ಟ್ ಬರೋದಾದ ಸಾಕ್ಷಿ ಚಪ್ಪಾಳೆ ಇಡೀ ವೇದಿಕೆ ಮೇಲೆ ಬಂದಿದ್ದು
ಆನೆ ವಿಡಿಯೋ ದೆಪ್ಪೊಚ್ಚು ದಾಯಪಂಡ ಮಸ್ತ್ ಬೇಜಾರುಲ್ಲಿ. ದಾಯಕ್ ಪಂಡ ರೀಸನ್ ಅದು ಕಬಾಬ್ ದಿಕ್ಕಿಜಿ ಬೋದನ ತೂಕ ವಾಸಲಕರ ಪಾತೆರ ಟ್ರೈ ಮಾಡ್ತಾರೆ, ಪಾತೆರ ಆವೊಂದು ದಾಯಪಂಡ ಪೂರ ಬಿಸಿ ಇಲ್ಲೇರು.
ಮಾತ ಮಾತೆರ ಅವಕಾಶ ಮೋಕೆದ ವಾಸನೆ ಅಂಚನೆ ಬಾಲರಾಜ್ ಒಂಜಿ
ಬೊಕ್ಕ ಮಕ್ಕಳು ಪೂರದಲ್ಲೇ ಮರ್ಲು ಪಾತಿರೋದು ತೂಕ. ಮಿತ್ತ ಸ್ಟೇಜ್ ಬರ ಬಣ್ಣ ಆಂಡಲ್ ಬರ್ಪುಜಿ. ಇನ್ನೊಂದು ವಿಡಿಯೋ ದೆಪ್ಪೆ ಬಂದು ನೇರುಲ್ಲೇರು ತುಲೆ.
ಸುರುಗಾದ ಮಾತೆರ್ಲ ನಮಸ್ಕಾರ.
ವಾಸಲಕರ ಪಾತೆರ್ಗ ವಾಸಲಕ ಪಾತೆರ
ಅಯ್ಯೋ ಓ ದೇವೆರೇ, ಯಾನು ಒಂತೆ ಸಮಯ ನೆಮ್ಮದಿಡಿತ್ತೆ ಮಾರಾಯ, ಈ ಮರ್ಲಗು ಕುಡ ಮರ್ಲು ಶುರು ಮಾಡತ್ತ.
ಪಾತೆರ ಬೊಕ್ಕ ದಾಲ
ಮದ್ಮೆ ಕೈ ಪತ್ತಿನ ಬಾಲರಾಜ್ ಸುಮಾರು ಇಂಚಿ ವರ್ಷ ಸೊ ಅಕ್ಲೆಗಾದ್ ಜೋಕ್ಲಿಗೆ ಅವಕಾಶ ಬರೋಡು.
ಏನಂತೆ ಆಂಡಲ್ ಮದುವೆ ಮಾಡ್ತೀನಿ ಪೂರ ಒಣಸ್ ಬಂದು ಪೋಲೆಗೆ. ಎಸ್, ಅಣ್ಣೇರು ಅಣ್ಣೇರು ಆಯ್ ಬಂದು
ನೆಕ್ಸ್ಟ್ ಗಾಯಕರು.
ಆಯ್ ಬಂದು ಆಯ್ ಐಟ್ ಏರ್ಲೆಜ್ಜಿ ರೈಟ್ ಈಟ ಬುಕ್ಕುಲು. ಎಸ್, ಮಾತಾಡ್ಕ ಬೊಕ್ಕ ಪಿರೌಡ್ ಪಿರೌಡ್ ಪೂರ ಉಲ್ಲೇರು ಅಂದೆ. ಏ ಆಯ್ ಮಂತಲ್ಲಿ ಅಲ್ಲಿ ನೀ ಬರೋದು ಆಯ್. ಎಸ್, ಓಕೆ. ತುಲೆ ವಾಸಲಕ್ಕನ ಅಕ್ಕ ಸೌಮ್ಯಕ್ಕ ಅಕ್ಕ ಎಂಚ ಖುಷಿ ಅವನು ಪಲ್ಲೆ ದಾದ ಬಣ್ಣ ಒಂಜಿ ಒಂಚೂರು ಬೇಗ ಇದ್ದದ್ದು ಖುಷಿ ಅದು. ದಾದ ಬಣ್ಣ ಮದುವೆ ಬಣ್ಣ ಇಲ್ಲದ ಪೂರ ಬಿಸಿ ಹೋಗ್ತಾರೆ. ಸೊ ನಮ್ಮ ಸೌಮ್ಯಕ್ಕಲ್ಲ ಬಿಸಿ ಇಲ್ಲೇರು. ಸೊ ಮೇಡು ಜಾಸ್ತಿ ಪಾತಿರ್ಪಾಜಿ ಮೇರು ಒಂಚೂರು ಬೆನ್ನಾಡತ್ತೆ.
ನೀರ್ನ ಮಾತ್ರ ಅಧಿಕ ಸಂಘ.
ಬಾಯ್ ಬರ್ಬಿಡಿ ಬಾಯ್. ಬಾಯ್. ಎಸ್, ಆರ್ಲ ಬೆನ್ನಾಡು ಚೂರು ನಮ್ಮ ದಸ್ಕತ್ ಮೂವಿ ಆಕ್ಟ್ ಮಾಡಿನವರು ಇಲ್ಲೇರು. ಎಸ್.
ಓಕೆ, Vinod neermarga ಇವರ ಯೂಟ್ಯೂಬ್ ಪಾತಿರೋದಿಲ್ಲ. ಈ ವಾತ್ ವಾತ್ಸಲ್ಯ ಬೊಕ್ಕ ಬಾಲರಾಜ್ ಇವರ ಮದ್ಮೆದ ರಿಸೆಪ್ಷನ್ ಕಾರ್ಯಕ್ರಮ ಉಲ್ಲ. ಫುಲ್ ಕವರ್ ಮಂತೊಂದುಲ್ಲ ರಿಸೆಪ್ಷನ್.
ಹಾ, ಒಂದೊಂದು ಆಯ್ತು ವಾಯ್ಸ್ ಬರೋಣ.
ಮಾತ ಆರ್ಟಿಸ್ಟ್ ನಕಲು ಪೂರ ಉಲ್ಲೇರು. ತುಳುನಾಡ್ದ ಅದೇ ಕಲಾವಿದರ್ ನಕುಲೇರು, ಸಿಂಗರ್ಸ್ ನಕುಲೇರು, ಆಂಕರ್ಸ್ ನಕುಲೇರು, ಮಾತೆರ್ಲು ಉಲ್ಲೇರು. ಒಂಜಿ ಇನಿ ಸಂಘ ಮಾತು.
ಹಾ, ಎಂಕೆಲ್ಲ ಆರ್ಟಿಸ್ಟ್ ನಕ್ಲೆ ಪೂರ ಒಂಜಿ ಖುಷಿ ದಿನ ಅಂದಲ್ಲಿ ಪನೊಲಿ ಪೂರೆಲ್ಲ ಒಟ್ಟಿಗೆ ಉಲ್ಲ. ಸೊ
ಆ ಈ ಲಾಕದ ಮುಖೇನಲ್ಲ ವಾತ್ಸಲ್ಯಗ ಆರ್ನ ನನ್ನ ದುಂಬುದ ವ್ಯವಹಾರಿಕ ದಾಂಪತ್ಯ ಜೀವನಕ್ಕೆ ದಾದ ಎನ್ನ ಕಡೆ ಇರುತ್ತ ಶುಭಾಶಯ.
ಎಸ್, thank you ಅಣ್ಣ, thank you. ನಮ್ಮ ಎಕ್ಕಡ್ ಪೂರೆಗಳ ಕಾತಂದೆ. ಸೊ ಮೇರೆಗಳ ಬೆಚ್ಚ ಹೌದು ಪಂಡ ಎಂಕುಲು ಒಣಸು ಬೇಡ ತುಲೆ ತುಲೆ
ಉಂಡ್ರೆಲ್ಲ ಬಿಡು ಪೂಜೆ ಮಾರ ಕರ್ಮ.
ಒಟ್ಟಿಗೆ ಬತ್ತು ತುಲೆ ಮೊಕ್ಕಲು ಒಣಸು ಗುಲ್ಜ, ಎಂಕುಲು ಒಣಸು ಗುಲ್ಜ. ಸೊ ಒಣಸು ನಮ್ಮ ದಕ್ಕ ಬೊಕ್ಕ ಬರ್ಕಿ ಬೊಕ್ಕ ಅರ್ಕ ತಿನ್ನು ಆಂಡಲ ಅಂಜು ಬುಡ್ಪುಜಿ ಪಾಡಂದು ಬುಡ್ಪುಜಿ ಅಂಜು ಐಸ್ ಕ್ರೀಮ್ ಅಂತ ಬೈದಿನಿ ಜೋರು ಪಾತೇರು ಕೇನುಜಿ ಮುಲ್ ಫಸ್ಟ್. ಸೊ ಐಸ್ ಕ್ರೀಮ್ ಅಂತ ಬೈದೇರು ಒಂದು ಫ್ರೂಟ್ ಸಲಾಡ್. ಸೊ ತೂಕ ಟ್ರೈ ಮನ್ಪುಗ ನಂಗೆ ನಾಲ್ ನಾಲ್ ತಿಂಡಿ ಇತ್ತ ಕುಡ ಬತ್ತಿ
ಇಲ್ಲ ಮನ್ಪುನಾತಿ.
ಬಗ ಬಾಯ್ ಗೋಯಿಲ್ಲ ಬುಡಿಯರಲ್ಲ ಐಜಿನಾರೆ ಬೇಜಾರಪ್ಪ ವಾಸಲ ಗಂಟೆ ಬರ್ತದೆ ಊರೆಲ್ಲ ಟೇಸ್ಟ್ ಬಂತಿದ್ದಿನ ಅವರಿಗೆಲ್ಲ ಒಂಜಿ ಬೇಜಾರತ್ತೆ. ಅದಕ್ಕೋಸ್ಕರ ಮಾತ್ರ ಇದನ್ನ ತಿನ್ಪಾನ ನಮ್ಮ
ಮರಳು ಬತ್ತೋಡು.
ಎಡ್ಡೆ ಡೈಲಾಗ್ ಕ್ವಶನ್.
ನಮ್ಮ ಪೂರ ಪಾತ್ರೆ ಏಪಲ್ಲ ವ್ಲಾಗ್ ಪಾತ್ರೆ ಇನಿ ದಾದ ಗೊತ್ತೇನೆ ಪೂರ ಐಟಮ್ ತೂದು ನಿಕೆಸ್ಸಿಗೆ ಆಪುಜಿ ಪಾತ್ರೆ ತಿನ್ಪಿನಟ್ಟೆ ಬಿಸಿ ಇಲ್ಲ ಗಾಯ್ತರೆ ಮುಗುಳು ಒಳ್ಳೆ
ಲೆಗ್ ಬತ್ತ ಪುಗೆ ಅರ್ಪಣ ಒಂಜಿ ಫ್ರೈ
ಯಾನ್ ನೆತ್ತ ಬಗ್ಗೆ ಕೇಂದಿನ ಇಜ್ಜಿ.
ಫ್ರೈ ಉಂಡು ಖಾಲಿ.
ಬೋಲ್ನ ಬುಟ್ ಪೂಜೆ ಗೊತ್ತ ಇತ್ತ ಬುಗ್ಗೆ ಬರೋದು ನಿನಗೆ ಬೀಡ ತಿನ್ನೋದಿಲ್ಲ ಅದ್ರ ಮ್ಯಾನ್ ತಿಂತ.
ಬೇ ಎಬೆ ಎಂಬೆ ಏರ್ ಮೆಂಬೆ.
ನಾನು ಸೋಕಿತ್ತು ಫೈರ್ ಪೂರ ಬಾಡ ಇರ್ತಿರ್ಗೆ ಫೈರ್ ಬಾಕ್ ಪೂಜ ದೋಸೆ ಬಾ ದೋಸೆ ಬಾ.
ನನಗೆ ಮೂಜ.
ಸರಿ ಬಾ ಮೂಜಿ ಮೂಜಿ ಬಗ ಮಾರ್ಪೆ ಮಾರ.
ನಡಪು ನಾಯಿ ಯಾನ್ ಕಡಪುಟ್ಲೆ.
ಇವೆಂಟ್ ಅವ್ರು ಏರಗ್ಲ ಜನ ಕೊಂಡು ಮಕ್ಕಳಂಟಿನ ಪತ್ತು ಜನ ಬತ್ತನ್ನ ಫುಲ್ ಖಾಲಿ ಖಾಲಿ ಖಾಲಿ.
ಪಂತೀರಿ ತಿನ್ನೋಡಿ ತಿನ್ಪುಣ ತಿನ್ನೋಡಿ.
ಅನ್ನ ಐಕ್ ಬತ್ತಿ.
ಪತ್ತು ಜನ ಅಂತ ಬನ್ನೋತಾರೆ. ಎಸ್ ಗೈಸ್, ನನ್ನ ಪಿದಾರಿ ಎಂಕುಲು ನಾ ಡಾಯ್ನಾತ್ ಕ್ಯಾಪ್ಚರ್ ಮಂತೆ ಇತ್ತದಾದ ಬಣ್ಣ ಬರ್ಸ ಬರೋದುಂಡು.
ಪನಿ ಪನಿ ಬರ್ಸ ಬ್ರೋ.
ಪನಿ ಪನಿ ಬರ್ಸ ಆಂಡ ಚಂಡಿ ಆಪನಮ್ಮ ಸೊ ಚಂಡಿ ಆಪನಮ್ಮ.
ಮರ್ಲಾಗ ಮರ್ಲು ಬತ್ತನ ಇಂಚನೆ ಆಪುನವ.
ಕ್ಯಾಮರಾ ಚಂಡಿ ಆಪುನು ಐಕಿತ್ತದಾದ ಬಣ್ಣ ವಾಲ್ ಹಿಡ್ದು ಪಿದಾರೊಂದಿಲ್ಲ. ಸೊ ಪೂರೆಗಳ ಬಾಯ್ ಪಂದಾಂಡು ಅದೇ.
ಮಾತ್ರಗಳ ಬಂದು ಬತ್ತ.
ಹಾ ಸೊ ನನ್ನದಾದ ಬಂಡ ಇಲ್ಲ ಅಂಚೆ ಬಿಲ್ಡಪ್ ಅನ್ನು ಕೊಡ್ತಾನೆ. ಹಾ ಸೀತ ನನ್ನದಾದ ಬಂಡ ಪೂರ ಪಿದಾರ್ದಿರು ಅಣ್ಣನಕುಲು ಬೊಕ್ಕ ಬೈದಿನ ಪೂರ ಬಿನ್ನೇರು ಪಿದಾರಿಯರು ಎಂಕುಲ್ಲ ಪಿದಾರ್ವ. ಸೊ ಓಕೆ, ವಿಡಿಯೋ ಇಷ್ಟ ಅಂಡ ಲೈಕ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ, ಅಂಚೆ ಶೇರ್ ಮನ್ಪ್ಲೆ. ಎನ್ನ ಬಂಡಿ ಬತ್ತಂತಲೇ. ಸೊ ಡ್ರೈವರ್ ಎಡ್ಡೊಲ್ಲೆ ಎಂಕಲ. ಸೊ ಡ್ರೈವರ್ ದಾರ ಪನ್ನೀರುಂಡ. ಸೊ ಡ್ರೈವರ್ ಬಂಡ ತಪ್ಪ ನಾವು ಫ್ರೆಂಡ್ ಎನ್ನ. ಸೊ ದಾಲ ಯೂಟ್ಯೂಬ್ ಹಾಂ ಲಾಸ್ಟ್ ಗಂಟೆ ಬಲೆ. ಎಸ್ ಹಾಂ ಮುಗಿಪುನು. ಎಸ್ ಇಂದು ಏರ್ಪುರ ವ್ಲಾಗ್ ತೀಯಾರು ಮಕ್ಕಳು ಓಲ ಅಂತ ನನ್ನ ಪಾತಿರ್ಲೆ ಬೊಕ್ಕ ಲೈಕ್ ಮನ್ಪುಲೆ, ಕಮೆಂಟ್ ಮನ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮನ್ಪುಲೆ.
ಇನ್ನೊಂದು ಗಂಟೆನೆ.
ಅಷ್ಟಕ್ಕೆ ಫ್ರೆಂಡ್ ನಕಲು ವ್ಲಾಗ್ ಮಾಡ್ತಾರೆ.
ಇರು ಒಂಚೂರು ಪಾತ್ರೆ ಜಾಗ್ರತೆ ಮತ್ತೆ ಪಾತಿರ್ಲಿ.
ಎಸ್, ಬಾಯ್ ಬಾಯ್. ನನ್ನ ಕುಡಂಜಿ ವ್ಲಾಗ್ ತಿಕ್ಕಗ. Bye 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 bye.